Hello foodies, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸೋಯಾಬೀನಲ್ಲಿ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನಿಮ್ಮ ಮಾರ್ಕೆಟ್ ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ತಡ ಮಾಡೋದು ಬೇಡ, ಒಗ್ಗರಣೆ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನಿಲ್ಲಿ ಒಗ್ಗರಣೆಗೆ ಒಂದು ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಜೀರಿಗೆ ಮಾತ್ರ ಹಾಕ್ತಾಯಿದ್ದೀನಿ. ಜೀರಿಗೆ ಚೆನ್ನಾಗಿ ಸಿಡಿದ ನಂತರ ಸಣ್ಣದಾಗಿ ಹಚ್ಕೊಂಡಿರುವಂತಹ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಅವೆರಡನ್ನೂ ಚೆನ್ನಾಗಿ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇದನ್ನು ಲೋ ಫ್ಲೇಮಲ್ಲೇ ನಾನು ಮಾಡ್ತಾಯಿದ್ದೀನಿ. ಅದಕ್ಕೆ ಮತ್ತೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ಮಾಡಿರೋ ಅಂಥದ್ದು. ನಿಮ್ಮ ಮನೆಯಲ್ಲೇ ಇಲ್ಲ ಅಂದರೆ ಆಚೆ ಪೇಸ್ಟ್ ಇದ್ದರೆ ತೊಗೊಂಬಂದು ಮಾಡ್ಬೋದು. ಪೇಸ್ಟ್ ಇಲ್ಲ ಅಂದರೂ ತೊಂದರೆ ಇಲ್ಲ, ಬೆಳ್ಳುಳ್ಳಿ ಹಾಕಿ. ಅದಾದ ನಂತರ ಅದನ್ನು ಸ್ವಲ್ಪ ಬಾಡಿಸ್ಕೊಂಡು ಇಲ್ಲಿ ಆ್ಯಪಲ್ ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಅಂದರೆ ಬಾಡಿಸ್ಕೊಳ್ಳೋಣ. ಇದು ಕೂಡ ಬಾಡಿಸ್ಕೊಂಡಾದ ನಂತರ ನಾನು ಈಗ ಕರಿಬೇವು ಹಾಕ್ತಾಯಿದ್ದೀನಿ. ಮುಂಚೆನೇ ಹಾಕಲ್ಲ ನಾನು, ಯಾಕೆ ಅಂದರೆ ಸ್ಟವ್ ಎಲ್ಲ ಗಲೀಜಾಗ್ಬಿಡುತ್ತಲ್ವ, ಆದ್ದರಿಂದ. ಈಗ ನಾನು ಅದೆಲ್ಲ ಹಾಕೊಂಡ ನಂತರ ಈಗ ಮಸಾಲ ಪದಾರ್ಥ ಏನು ಹಾಕೋದು ಅಂತ ನೋಡೋಣ ಬನ್ನಿ. ಈಗ ನಾನು ಸ್ವಲ್ಪ ಇಲ್ಲಿ ಒಂದು ಸ್ಪೂನು ಮನೆಯಲ್ಲೇ ಮಾಡಿರೋ ಅಂಥ ಧನಿಯಾ ಪೌಡ್ರು ಹಾಕ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ಖಾರ ಕೂಡ ಇರುತ್ತೆ, ಬೇಕು ಅಂದರೆ ನೀವು ಇನ್ನೂ ಜಾಸ್ತಿನೇ ಹಾಕೋಬೋದು. ಇಲ್ಲಿ ಮತ್ತೆ ನಾನು ಇನ್ನೂ ಒಂದು ಸ್ಪೂನು ಗರಂ ಮಸಾಲ, ಸ್ವಲ್ಪ ಅರ್ಧ ಸ್ಪೂನ್ ಅರಿಶಿನ ಪೌಡ್ರು, ಇನ್ನೂ ಒಂದು ಸ್ಪೂನ್ ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಲೋ ಫ್ಲೇಮಲ್ಲೇ ಬಾಡಿಸ್ಕೊಳ್ಳೋಣ. ಇದು ಬಾಡಿಸ್ಕೊಂಡ ನಂತರ ಒಂದೇ ಒಂದು ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಒಂದು ಅರ್ಧ ಗ್ಲಾಸಷ್ಟು ಹಾಕಿದ್ರೆ ಸಾಕು. ಏಕೆ ಅಂದರೆ ಟೊಮೊಟೊ, ಈರುಳ್ಳಿ ಮತ್ತು ಕಾ ಮಸಾಲ ಐಟಮು ಸ್ವಲ್ಪ ಬೇಯೋಕ್ಕೋಸ್ಕರ ಅಷ್ಟೇ. ಇದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಬೇಯೋಕ್ಕೆ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಕುದಿಯೋಕ್ಕೆ ಬಿಡೋಣ. ಈ ಸಮಯದಲ್ಲಿ ನಾನಿಲ್ಲಿ ಕು ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ಪುಡಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಬಿಟ್ಟು ಕುದಿಯೋಕ್ಕೆ ಬಿಡೋಣ. ಈಗ ನೋಡ್ತಾ ಇರ್ಬೋದು ನೀವು, ಕುದೀತಾ ಐತೆ ಆಲ್ರೆಡಿ. ಈ ಕುದೀತಾ ಇರೋ ಟೈಮಲ್ಲಿ ನಾನು ಸೋಯಾಬೀನ ಹಾಕ್ತೀನಿ. ಸೋಯಾಬೀನ್ನ ಡೈರೆಕ್ಟು ಯಾವತ್ತೂ ಯೂಸ್ ಮಾಡಬೇಡಿ. ಅದನ್ನು ನಾವು ಫಸ್ಟು ಸ್ವಲ್ಪ ಬಿಸಿನೀರಲ್ಲಿ ನೆನಾಕ್ಬೋದು, ಇಲ್ಲಾಂದರೆ ಕುದಿಸ್ಬೋದು, ಯಾವುದಾದ್ರೂ ಮಾಡ್ಬೋದು ನೀವು. ನಾನು ಮುಂಚೆನೇ ಬಿಸಿನೀರಲ್ಲಿ ಕುದಿಯೋ ನೀರಿಗೆ ನೀರನ್ನ ಸೋಯಾಬೀನ್ಗೆ ಹಾಕ್ಬಿಟ್ಟು ಒಂದು ಐದು ನಿಮಿಷ ನೆನಾಕ್ಬಿಟ್ಬಿಟ್ಟು ಆಮೇಲೆ ಆ ನೀರನ್ನ ತಣ್ಣಗಾದ್ಮೇಲೆ ನೀರ ಹಿಂಡ್ಬಿಟ್ಟು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಡ್ರೈ ಮಾಡ್ಕೊಂಡ ನಂತರ ನಾನು ಮಸಾಲೆಗೆ ಹಾಕ್ತಾಯಿದ್ದೀನಿ. ಇದು ಹಾಕಿದ ನಂತರ ಇದನ್ನು ನೀರಿರೋ ಅಂಶನೆಲ್ಲ ಫುಲ್ಲು ಡ್ರೈ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಡ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದು ಫುಲ್ಲು ನೀರು ಡ್ರೈ ಆದಮೇಲೆ ನಿಮ್ಮ ರೆಸಿಪಿ ರೆಡಿ ಆಯಿತು. ನೋಡ್ತಾ ಇರ್ಬೋದು, ಇದನ್ನು ದೋಸೆ ಜೊತೆ ಮತ್ತು ಇಡ್ಲಿ ಸಾರಿ ಚಪಾತಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಈಗ ಎಷ್ಟು ಡ್ರೈ ಆಗಿದೆ ಅಂತ. ನೀರಿನ ಅಂಶ ಹೋದ್ಮೇಲೆ ಇದು ಡ್ರೈ ಆಗಿರುತ್ತೆ. ಈ ಸೋಯಾಬೀನಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರೋದ್ರಿಂದ ಯಾರು ಬೇಕಾದರೂ ತಿನ್ಬೋದು, ಡೈಲಿ ಕೂಡ ತಿನ್ಬೋದು. ಹೆಲ್ತ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಪ್ರೋಟೀನ್ಗೆ ಏನು ತಿನ್ನಲಿ ಏನು ತಿನ್ನಲಿ ಅಂತ ಯೋಚನೆ ಮಾಡೋ ಬದಲು ಸೋಯಾಬೀನ್ ಮನೇಲಿದ್ದರೆ ತಟ್ಟಂತ ಮಾಡಿ ತಿಂದ್ಬಿಡ್ಬೋದು. ಅವತ್ತಿನ ಪ್ರೋಟೀನ್ ಮುಗೀತು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತೊಂದು ರೆಸಿಪಿ ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.